ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಓಂ ನಮಃ ಶಿವಾಯ. ಇವತ್ತಿನ ದಿವಸ ನಾವು ಏನು ನಿನ್ನೆ ನೋಡಿದ್ವಲ್ಲ, ಸದ್ಗುರು ಸಿದ್ಧಾರೂಢರು ಚಿಂತಾಮಣಿ ಆಶ್ರಮದಿಂದ ಆ ಧನಶೆಟ್ಟಿಯ ಜೊತೆಗೆ ಏನು ಮಾಡ್ತಾರೆ, ಶ್ರೀಶೈಲಕ್ಕೆ ಪಾದಯಾತ್ರಾ ಮುಖಾಂತರ ಪ್ರಯಾಣವನ್ನು ಬೆಳೆಸ್ತಾರೆ. ಆವಾಗ ಆ ಪಾದಯಾತ್ರೆಯೊಳಗೆ ಸಾಯಂಕಾಲಕ್ಕೆ ಒಂದೊಂದು ಊರಲ್ಲಿ ವಸತಿ ಮಾಡ್ತಾ ಎಲ್ಲ ಜನರಿಗೆ ಊಟವನ್ನು ತಯಾರು ಮಾಡಿ ಊಟಕ್ಕೆ ಬಡಿಸ್ತಾ ಆ ಪಾದಯಾತ್ರಿಗಳ ಒಂದು ಸೇವೆಯನ್ನು ಮಾಡ್ತಾ ಎಲ್ಲ ಜನರು ಒಬ್ಬರಿಗೊಬ್ಬರು ಸಹಕಾರದಿಂದ ಏನು ಮಾಡ್ತಾರೋ ಪಾದಯಾತ್ರೆಯನ್ನು ಮುಂದುವರಿಸ್ತಾರೆ. ಮುಂದುವರಿಸಿ ಏನು ಮಾಡ್ತಾರೋ ಅಂತಂದ್ರೆ ಅವರು ಅಲ್ಲಿರ್ತಕ್ಕಂಥ ಭೀಮನ ಕೊಳ್ಳಕ್ಕೆ ಬಂದು ಮುಟ್ತಾರೆ. ಆ ಭೀಮನ ಕೊಳ್ಳದೊಳಗೆ ಸ್ನಾನ ಮಾಡಿ ಪೂಜೆ ಮಾಡಿ ಊಟವನ್ನು ತೀರಿಸ್ಕೊಂಡ ಅಲ್ಲಿಂದ ಹೊರಟ ಕೈಲಾಸ ಬಾಗಿಲಿನಿಂದ ಆ ದೇವಸ್ಥಾನವನ್ನು, ಯಾವ ಆ ಮಲ್ಲಿಕಾರ್ಜುನ ದೇವಸ್ಥಾನವನ್ನು ಪ್ರವೇಶ ಮಾಡಿ ಅಲ್ಲಿ ಮಲ್ಲಿಕಾರ್ಜುನ ಲಿಂಗವನ್ನು ದರ್ಶನ ಮಾಡಿಕೊಂಡ ಒಂದು ಆ ಗುಡಿ ಪೌಳಿ ಒಳಗೆ ಇಳ್ಕೋತಾರೆ. ಅಂದ್ರೆ ಅಲ್ಲೇ ತಮ್ಮ ಬಿಡಾರವನ್ನು ಹೂಡ್ತಾರೆ. ಮರುದಿವಸ ಮುಂಜಾನೆ ಎದ್ದು ಆ ಪೌಳಿಯ ಸುತ್ತಲೂ ತಳಿರು ತೋರಣಗಳಿಂದ ಶೃಂಗಾರ ಮಾಡಿ ಆ ಪೌಳಿಯನ್ನು ಮಡಿ ಮಾಡಿ ಹೆಣ್ಮಕ್ಳು ರಂಗೋಲಿಯನ್ನು ಹಾಕಿ ಏನು ಮಾಡ್ತಾರೆ, ಮಡಿ ಹುಡಿಯಿಂದ ಅಡುಗೆ ಮಾಡೋಕೆ ಪ್ರಾರಂಭ ಮಾಡ್ತಾರೆ. ಅಂಥ ಟೈಮ್ದೊಳಗೆ ಸಿದ್ಧಾರೂಢರು ಏನು ಮಾಡ್ತಾರೋ ಅಂತಂದ್ರೆ ಆ ಅಡುಗೆ ಮಾಡೋ ಜನರ ಹಂತಕ್ಕೆ ಹೊಕ್ಕಾರ. ಯಾಕೆ ಹೊಕ್ಕಾರ ಅಂದ್ರೆ ಈ ಅಡುಗೆ ಮಾಡುವಲ್ಲಿರ್ತಕ್ಕಂಥ ಜಂಗಮರ ಒಂದು ಡಾಂಬಿಕತನವನ್ನು, ಬಾಹ್ಯವಾದ ಮಡಿ ಹುಡಿಯನ್ನು ಏನು ಆಚರಣೆ ಮಾಡ್ತಿರ್ತಾರಲ್ಲ, ಅವರ ಡಾಂಬಿಕತನವನ್ನು ದೂರ ಮಾಡೋಣ ಅಂತ ತಿಳ್ಕೊಂಡ ಅವ್ರ ಅಡುಗೆ ಮಾಡುವಲ್ಲಿಗೆ ಸಿದ್ಧಾರೂಢರು ಹೊಕ್ಕಾರ. ಹೋದಾಗ ಅಲ್ಲಿದ್ದಂಥ ಜಂಗಮರು ಏನು ಮಾಡ್ತಾರಂತಂದ್ರೆ ಇವ ಮೊದಲ ಕೊಳ್ಳಾಗ ಲಿಂಗಿಲ್ಲ, ಇವಾಗ ಜಳಕಿಲ್ಲ, ಜಪ ತಪ ಇಲ್ಲ, ಇವ ಭವಿ ಅದಾನ, ಅದಕ್ಕೆ ಇವನ್ನ ಅಡುಗೆ ಮಾಡುವಂತೆ ಬಂದು ಕೊಡಬೇಡ್ರಿ ಅಂತೇಳಿ ತಿಳ್ಕೊಂಡ ಆ ಜಂಗಮರು ಏನು ಮಾಡ್ತಾರೋ ಅವನ್ನ ಹೊಡೆದ ಹೊರಗೆ ದೂಡಕತ್ತಾರೆ. ಆವಾಗ ಅಲ್ಲಿದ್ದಂಥ ಒಬ್ಬವ ತಿಳುವಳಿಕೆ ಮನುಷ್ಯ ಏನು ಮಾಡ್ತಾನ ಅಂತಂದ್ರೆ, ಸಿದ್ಧಾರೂಢರನ್ನ ಅವರು ಹೊಡೆಯೋದ್ರಿಂದ ಬಿಡಿಸ್ಕೊಂಡು ಬಂದ, ತಮ್ಮ ನೀ ಇಲ್ಲಿರಬೇಡ, ಇಲ್ಲಿಂದ ದೂರ ಹೋಗು ನೀನು, ಇವ್ರು ನಿನ್ನ ಹೊಡಿತಾರ, ತೊಂದರೆ ಕೊಡ್ತಾರ ಅಂತ ತಿಳ್ಕೊಂಡ ಆ ಜಂಗಮರಿಂದ ಬಿಡಿಸ್ಕಾರ ಏನು ಮಾಡ್ತಾನೋ ಅವನ್ನ ಆ ಅಡುಗೆ ಮಾಡೋ ಜಾಗದಿಂದ ಹೊರಗೆ ಕಳಿಸ್ಕೊಡ್ತಾನೆ. ಅಲ್ಲಿ ಆ ಜಂಗಮರಿಂದ ಹೊಡೆಸ್ಕೊಂಡಂಥ ಸಿದ್ಧಾರೂಢರು ಆ ಮಲ್ಲಿಕಾರ್ಜುನನ ಅಡವಿ ಒಳಗೆ ದೇವಸ್ಥಾನದ ಸುತ್ತಮುತ್ತ ಇದ್ದಂಥ ಅರಣ್ಯದೊಳಗೆ ತಿರುಗಾಡ್ಕೊತ ಹೋದಾಗ ಅಲ್ಲೊಂದು ಮಠ ಕಾಣಿಸ್ತೈತೆ ಅವ್ರಿಗೆ. ಆ ಮಠ ಕಾಣಿಸಿದಾಗ ಆ ಮಠದೊಳಗೆ ಹೋಗಿ ಹೊಕ್ಕಾರ, ಹೋಗಿ ಅಲ್ಲಿ ಕುಂಡಿರ್ತಾರೆ. ಮಠದಾಗ ಕುಂತ ಮ್ಯಾಲ ಈ ಜಂಗಮರು ಅಡುಗೆ ಎಲ್ಲ ಕೆಲಸ ಮುಗಿಸಿ ತಾವು ಜಂಗಮರ ಪಂಕ್ತಿಯೊಳಗೆ ಭೋಜನಕ್ಕೆ ಕುಂಡಿರ್ತಾರೆ. ಭೋಜನಕ್ಕೆ ಕುಂತಂಥ ಟೈಮ್ದೊಳಗೆ ತಮ್ಮ ಕೊಳಲಿದ್ದಂಥ ಕರಡಿಗೆಯಿಂದ ಲಿಂಗವನ್ನು ತೆಗೆದು ಲಿಂಗಯ್ಯನಿಗೆ ನೈವೇದ್ಯವನ್ನು ತೋರಿಸಿ ಇನ್ನು ಊಟ ಮಾಡಬೇಕು ಅಂತೇಳಿ ತಿಳ್ಕೊಂಡ ತಮ್ಮ ತಮ್ಮ ಲಿಂಗಗಳನ್ನು ಹುಡುಕ್ತಾರೆ. ಅವು ಎದೆ ಮೇಲೆ ಆ ಕರಡಿಗೆಯೊಳಗೆ ಆ ಲಿಂಗಗಳ ಇರುವುದಿಲ್ಲ, ಮಾಯವಾಗಿ ಹೋಗಿರ್ತವೆ. ಆವಾಗ ಆ ಜಂಗಮರು ಪಶ್ಚಾತ್ತಾಪ ಪಡ್ತಾರೆ, ಏನಪ್ಪ ಲಿಂಗ ಕಳ್ಕೊಂಡೇವು ನಾವು, ಲಿಂಗ ಇಲ್ದ ನಾವು ಊಟ ಮಾಡೋಕೆ ಹೆಂಗೆ ಬರ್ತೈತಿ, ಇನ್ನು ನಾವು ಸಾಯೋ ಹೊತ್ತು ಬಂತಲ್ಲ ಅಂತೇಳಿ ತಿಳ್ಕೊಂಡು ಚಿಂತೆ ಮಾಡ್ಕೊತ ಆ ತಾಟಿನ ಮುಂದೆ ಬಡಿಸಿದ ಅನ್ನ ಪ್ರಸಾದದ ಮುಂದೆ ಕುಂತ್ಕೊಂಡು ಗೋಳಾಡ್ತಿರ್ತಾರೆ. ಆವಾಗ ಆ ಯಾತ್ರೆಯ ಪ್ರಮುಖರಾದಂಥ ಧನಶೆಟ್ಟಿ ಬಂದ ಇವ್ರಿಗೆ ಹೇಳ್ತಾನೆ, ನೋಡ್ರಿ ಜಂಗಮರ, ನೀವು ಆ ಸಿದ್ಧಾರೂಢ ಮಹಾತ್ಮದನವ, ಬ್ರಹ್ಮಜ್ಞಾನಿ ಅದಾನು, ಅಂಥವನ್ನ ಸಿಟ್ಟಿಗೆದ್ದು ಅವನಿಗೆ ನಿಂದಿಸಿ ಅವನು ಹೊಡೆದು ಹೊರಗೆ ಹಾಕಿರಿ, ಅದಕ್ಕೆ ನಿಮ್ಮ ಲಿಂಗಗಳು ಮಾಯ ಆಗ್ಯಾವು, ನೀವು ಆ ಸಿದ್ಧಾರೂಢರನ್ನು ಹುಡುಕಿಕೊಂಡ ನಿಮ್ಮ ನಿಮ್ಮ ಲಿಂಗ ಪಡ್ಕೊಳ್ರಿ ಅಂತೇಳಿ ತಿಳ್ಕೊಂಡ ಆ ಧನಶೆಟ್ಟಿ ಏನು ಮಾಡ್ತಾನೆ, ಆ ಲಿಂಗವನ್ನು ಕಳೆದುಕೊಂಡಂಥ ಜಂಗಮರಿಗೆ ಹೇಳ್ತಾನೆ. ಆವಾಗ ಆ ಜಂಗಮರು ಏನು ಮಾಡ್ತಾರೆ ಅಂತಂದ್ರೆ, ಆ ಸಿದ್ಧಾರೂಢರನ್ನು ಹುಡುಕೋ ಸಲುವಾಗಿ ಅಡವಿ ಅಡವಿ ತಿರುಗ್ಕೊಂತ ಕಲ್ಲು ಮುಳ್ಳು ತುಳ್ಕೊಂತ ಹೊಟ್ಟೆ ಹಸದದ್ದೊಂದು, ಆ ಅಡವಿಯೊಳಗೆ ಅರಣ್ಯದೊಳಗೆ ತಿರುಗಾಡೋದೊಂದು, ಉಭಯ ಸಂಕಟದಿಂದ ಆ ಜಂಗಮರು ಸಿದ್ಧಾರೂಢರನ್ನ ಹುಡುಕ್ತಾ ಹುಡುಕ್ತಾ ಎಲ್ಲೇ ಒಂದು ನವಗ್ರಹ ಮಠ ಕಾಣ್ತತಿ. ಆ ಮಠದೊಳಗೆ ಹೋಗಿ ನೋಡ್ತಾರೆ. ಹೋಗಿ ನೋಡೋ ಅಷ್ಟರೊಳಗೆ ಅಲ್ಲಿ ಏನಾಗಿರ್ತೈತಿ ಅಂದ್ರೆ ಸಿದ್ಧಾರೂಢರು ಹುಲಿಯನ್ನು ಏರಿ ಕುಂತಿರ್ತಾರೆ. ಆವಾಗ ಇವರನ್ನು ನೋಡಿದಂಥ ಹುಲಿ ಏನು ಮಾಡ್ತೈತಿ ಅಂದ್ರೆ ಜೋರಾಗಿ ದೊಡ್ಡ ಗರ್ಜನೆಯನ್ನು ಮಾಡ್ತೈತಿ. ಆವಾಗ ಆ ಗರ್ಜನೆಯನ್ನು ಕೇಳಿದಂಥ ಈ ಜಂಗಮರು ಹೆದರಿ ಹೌಹಾರಿ ಚಟ್ನ ಚೀರೆ ನೆಲಕ್ಕೆ ಬೀಳ್ತಾರೆ. ಆಮ್ಯಾಗ ಸಾವಕಾಶವಾಗಿ ಎದ್ದ ಅವರು ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿ, ನಮ್ಮದು ತಪ್ಪಾಗೈತಿ, ನಮ್ಮ ಅಪರಾಧವನ್ನು ಕ್ಷಮ ಮಾಡಿ ನಮ್ಮ ನಮ್ಮ ಲಿಂಗ ನಮಗೆ ಕೊಡ್ರಿ ಅಂತೇಳಿ ತಿಳ್ಕೊಂಡು ಆ ಜಂಗಮರು ಹೇಳಿದಾಗ ಸಿದ್ಧಾರೂಢರು ಅಂತಾರೆ, ಹುಲಿ ಮ್ಯಾಗ ಕುಂತಂಥ ಸಿದ್ಧಾರೂಢರು, ನಿಮ್ಮ ಲಿಂಗ ಎಲ್ಲ ಆ ಹುಲಿ ಮುಖದಾಗ ಅದಾವು, ತಗೋರ್ರಿ, ಹುಡುಕಿ ತಕ್ಕೋರ್ರಿ ಅಂತೇಳಿ ಹೇಳಿದಾಗ ಆವಾಗ ಜಂಗಮರು ಅಂತಾರು, ಹೇ ಸದ್ಗುರುನಾಥ, ನಮ್ಮನ್ನು ಕಾಡಬೇಡಪ್ಪ, ತಪ್ಪಾಗೈತೆ ನಮ್ಮದು, ನಮ್ಮ ಗರ್ವ ನಿವಾರಣೆ ಆಗೈತಿ, ನಮ್ಮನ್ನು ಕ್ಷಮ ಮಾಡಿರಿ ಅಂತೇಳಿ ಭಯಭಕ್ತಿಯಿಂದ ಬೇಡ್ಕೋತಾರೆ. ಆವಾಗ ಸಿದ್ಧಾರೂಢರು ಆ ಹುಲಿಯಿಂದ ಇಳಿದ ಆ ಜಂಗಮರ ಹತ್ತಿರ ಬಂದ ಏನು ಹೇಳ್ತಾರೋ ಅಂತಂದ್ರೆ, ನೀವು ಭಕ್ತಿಯಿಂದ ಶಿವಪಂಚಾಕ್ಷರಿ ಮಂತ್ರವನ್ನು ನುಡೀರಿ ಅಂದ್ರೆ ನಿಮ್ಮ ಲಿಂಗಗಳು ಬಂದ ನಿಮ್ಮನ್ನು ಸೇರ್ತಾವು ಅಂತ ಹೇಳ್ತಾರೆ. ಆವಾಗ ಆ ಜಂಗಮರಂತಾರು, ಪಂಚಾಕ್ಷರಿ ಮಂತ್ರನ ಬಹಿರಂಗದೊಳಗೆ ಅಂದ್ರೆ ಇನ್ನೊಬ್ರಿಗೆ ಕೇಳುವಂಗೆ ಉಚ್ಚಾರ ಮಾಡಬಾರ್ದು ಅಂತಾರೆ. ಆವಾಗ ಅವ್ರ ಮಾತು ಕೇಳಿದಂಥ ಸಿದ್ಧಾರೂಢರು ಹೇಳ್ತಾರು, ಹೇ ಜಂಗಮರೇ, ಮಂತ್ರವನ್ನು ನುಡಿದವ್ರು ಕೆಡ್ತಾರೋ, ಏನು ಮಂತ್ರ ಕೆಡ್ತೈತೋ, ಏನು ಕೇಳಿದವ್ರು ಕೆಡ್ತಾರೋ, ಏನು ನುಡಿಬ್ಯಾಡಂತ ಅಣ್ಣವ್ರು ಕೆಡ್ತಾರೋ ಹೇಳ್ರಿ ನನಗೆ ಇದನ್ನು ವಿವರವಾಗಿ ಅಂತ ಹೇಳ್ತಾರೆ. ಒಂದು ವೇಳೆ ಮಂತ್ರನ ಕೆಡ್ತೈತಿ ಅನ್ನುವಂಥವ್ರಿದ್ರೆ ಇಲ್ಲಿ ಕೇಳ್ರಿ, ನಾ ಹೇಳ್ತೇನೆ. ಸಕೃದುಚ್ಚಾರ ಮಾತ್ರೇನ ಪಂಚಾಕ್ಷರ ಮಹಾಮನೋ ಸರ್ವೇಷಾಮಪಿ ಜಂತೂನಾಂ ಸರ್ವ ಪಾಪಕ್ಷಯೋ ಭವೇತ್.
ಅಂಥೇಳಿ ಶ್ರುತಿ ಪ್ರಮಾಣ ಐತಿ, ಶ್ರುತಿ ವಚನ ಐತಿ. ಅದಕ್ಕೆ ಈ ಶ್ರೇಷ್ಠವಾಗಿರ್ತಕ್ಕಂಥ ಪಂಚಾಕ್ಷರಿ ಮಂತ್ರವನ್ನು ಅವ ಯಾವುದೇ ಕುಣದಾವ ಯಾಕಿರಲಿ, ಅವ ಹೆಣ್ಣರ ಇರಲಿ ಗಂಡರ ಇರಲಿ, ಯಾವುದೇ ಜೀವಜಂತು ಆಗಿರಲಿ, ಅವರು ಅರಿತ ತಿಳ್ಕೊಂಡರ ನುಡಿಲಿ ಅಥವಾ ತಿಳಿಲಾರ್ದರ ನುಡಿಲಿ, ಶಿವಮಂತ್ರವನ್ನು ಉಚ್ಚಾರ ಮಾಡಿದ್ರೆ ಅವರಲ್ಲಿರ್ತಕ್ಕಂಥ ಸರ್ವ ಪಾಪ ಎಲ್ಲ ನಾಶ ಆಗಿ ಹೋಗ್ತೈತಿ ಅಂತೇಳಿ ಶ್ರುತಿ ಹೇಳ್ತೈತಿ. ಹೆಂಗಂದ್ರೆ, ಅಗ್ನಿಯನ್ನು ನಾವು ಅರಿತು ಮುಟ್ಟಿದ್ರೂ ಸುಡ್ತೈತಿ, ಮರೆತು ಮುಟ್ಟಿದ್ರೂ ಸುಡ್ತೈತಿ. ಹೆಂಗೆ ಅಗ್ನಿ ಸುಡು ಗುಣ ಐತಿ ಬೆಂಕಿಗೆ, ಹಂಗೆ ಈ ಪಂಚಾಕ್ಷರಿ ಮಂತ್ರಕ್ಕೆ ಏನು ಒಂದು ತಾಕತ್ತೈತಿ ಅಂತಂದ್ರೆ, ಒಬ್ಬ ಮನುಷ್ಯ, ಒಂದು ಪ್ರಾಣಿ, ಅವ ಅರಿತರಾಗಲಿ ಮರೆತರಾಗಲಿ ಓಂ ನಮಃ ಶಿವಾಯ ಅಂತಕ್ಕಂಥ ಮಂತ್ರವನ್ನು ಆತ ಒಂದು ಸಾರಿ ನುಡಿದ್ರೆ ಅವನ ಜನ್ಮ ಜನ್ಮಾಂತರದ ಪಾಪವನ್ನು ಪರಿಹಾರ ಮಾಡ್ತೈತಿ ಅಂತಕ್ಕಂಥ ಶ್ರುತಿ ಮತ ಐತಿ ಅಂತೇಳಿ ಹೇಳ್ತಾರೆ. ಮತ್ತು ಹೇಳ್ತಾರೆ, ಈಶ ಮಂತ್ರೋ ಮಹಾಶಕ್ತಿರೀಶ್ವರ ಪ್ರತಿಪಾದಕ ಸಕೃದುಚ್ಚಾರ ಮಾತ್ರೇನ ಸರ್ವಶುದ್ಧಿ ಪ್ರದೋ ಭವೇತ್. ಮತ್ತು ಒಂದು ಶ್ರುತಿಯನ್ನು ಹೇಳ್ತಾರೆ. ಏನಂತಂದ್ರೆ, ಈ ಶಕ್ತಿಯುತವಾಗಿರ್ತಕ್ಕಂಥ ಒಂದು ಆಲದ ಮರವನ್ನು ಆ ಒಂದು ಆಲದ ಬೀಜ ಹೆಂಗೆ ತನ್ನೊಳಗೆ ಇಟ್ಕೊಂಡಿರ್ತೈತಲ್ಲ, ಅಂಥ ಒಂದು ದೊಡ್ಡ ಶಕ್ತಿಯನ್ನು, ಅಪ್ರಮಾಣದ ಒಂದು ಶಕ್ತಿಯನ್ನು ಪಡೆದಕ್ಕ ತನ್ನ ಹೃದಯದೊಳಗೆ ಇಟ್ಕೊಂಡಂಥದ್ದು ಯಾವುದು? ಈ ಶಿವಪಂಚಾಕ್ಷರಿ ಮಂತ್ರದ. ಈ ಮಂತ್ರವನ್ನು ನುಡಿಯುವುದರಿಂದ ಏನಾಕತಿ? ಸಕಲ ಇಷ್ಟಾರ್ಥಗಳು ಸಿದ್ಧಿ ಅಕ್ಕವು ಅಂತ ಹೇಳ್ತಾರೆ. ಆಮೇಲೆ ಹಿಂದೆ ಆಗಿ ಹೋದಂಥ ನಾರದ, ವಾಮದೇವ, ಸನಕ, ಶ್ವೇತ, ವಶಿಷ್ಠ, ಗೌತಮ, ಜನಕ ಇಂಥ ಮೊದಲಾದ ಋಷಿಗಳ ಸಹಿತ ಈ ಮಂತ್ರ ಜಪಿಸುತ್ತಾ ಈ ಮಂತ್ರದ ಬಲದಿಂದ ತಮ್ಮ ಮನಸ್ಸಿನೊಳಗಿನಂಥ ಸರ್ವ ದೋಷಗಳನ್ನು ಕಳ್ಕೊಂಡ ಏನು ಮಾಡ್ಯಾರು? ಮುಕ್ತಿಯನ್ನು ಹೊಂದ್ಯಾರು. ಅವರು ಈ ಲೋಕದೊಳಗೆ ಪೂಜ್ಯರೆನಿಸಿಕೊಂಡಾರು ಅಂತೇಳಿ ತಿಳ್ಕೊಂಡ ಹೇಳ್ತಾರೆ. ಆಮ್ಯಾಗ ಈ ಶಿವಮಂತ್ರವನ್ನು, ಶಿವ ಪಂಚಾಕ್ಷರಿ ಮಂತ್ರವನ್ನು ನುಡಿಯೋದ್ರಿಂದ ಏನು ಆಕತಿ ಅನ್ನುವಂತೇಳಿ ಮುಂದೆ ಮತ್ತೊಂದು ಸ್ವಾರಸ್ಯವಾದ ಒಂದು ಕಥೆಯನ್ನು ಸದ್ಗುರುಗಳು ಹೇಳ್ತಾರೆ. ಹಿಂದಿನ ಕಾಲದೊಳಗೆ ಸಾನಂದ ಋಷಿ ಅಂತೇಳಿದ್ದ. ಆ ಸಾನಂದ ಋಷಿ ಋಷ್ಯಾಶ್ರಮದಲ್ಲಿ ಇದ್ದುಕೊಂಡು ಹದಿನಾಲ್ಕು ವರ್ಷಗಳ ಕಾಲ ಏನು ಮಾಡ್ತಾನೆ, ವಿದ್ಯಾಭ್ಯಾಸವನ್ನು ಮಾಡಿ ಮರಳಿ ತನ್ನ ಆಶ್ರಮಕ್ಕೆ ಬಂದ ಪ್ರತಿನಿತ್ಯ ಆ ಪರಮಾತ್ಮನ ಪೂಜೆಯನ್ನು ಧ್ಯಾನವನ್ನು ಮಾಡ್ತಿರ್ತಾನೆ. ಅಂಥ ಸಾನಂದ ಋಷಿಗಳು ಏನು ಮಾಡ್ತಾರೆ ಅಂತಂದ್ರೆ, ಒಂದು ದಿವಸ ಯಮಲೋಕಕ್ಕೆ ಹೋಗ್ತಾರೆ. ಯಮಲೋಕಕ್ಕೆ ಹೋಗಿ ಅಲ್ಲಿ ಯಮಧರ್ಮರಾಜನ ಭೇಟಿ ಆಕಾರ. ಭೇಟಿ ಆದಾಗ ಆ ಯಮಧರ್ಮರಾಜ ಏನು ಮಾಡ್ತಾನೋ, ಆ ಸಾನಂದ ಋಷಿಗಳನ್ನು ಯೋಗ್ಯ ಆಸನದೊಳಗೆ ಕೂಡಿಸಿ ಅವರಿಗೆ ಷಡೋಪಚಾರ ಪೂಜೆ ಪುನಸ್ಕಾರಗಳನ್ನು ಮಾಡಿ ಅವರನ್ನು ಭೋಜನದಿಂದ ತೃಪ್ತಿಗೊಳಿಸಿ ನಮಸ್ಕಾರ ಮಾಡಿ ಕೇಳ್ತಾನೆ, ಮುನಿವರ್ಯರೇ, ಯಮಲೋಕಕ್ಕೆ ಬರಲಿಕ್ಕೆ ಕಾರಣ ಏನು ಅಂತೇಳಿ ಕೇಳ್ತಾನೆ. ಆವಾಗ ಆ ಋಷಿಗಳು ಹೇಳ್ತಾರೆ, ಏನಿಲ್ಲ ಯಮಧರ್ಮ, ನಿನ್ನ ಯಮಲೋಕದೊಳಗೆ ನರಕದೊಳಗೆ ಬಿದ್ದಂಥ ನೋವನ್ನು ಅನುಭ ಅನುಭವಿಸಕತ್ತಾರಲ್ಲ, ಅವ್ರನ್ನ ನೋಡಕ್ಕೆ ಬಂದೀನಿ ಅಂತ ಹೇಳ್ತಾರೆ. ಆವಾಗ ಆ ಯಮ ಹೇಳ್ತಾನೆ, ಮಹಾತ್ಮರೇ, ನೀವು ಅದನ್ನು ಕಣ್ಣಿನಿಂದ ನೋಡುವಂಗಿಲ್ಲ ಅಂತ ಹೇಳ್ತಾನೆ. ಯಾಕಂದ್ರೆ ಅವರವ್ರ ಪಾಪಕರ್ಮಕ್ಕನುಸರಿಸಿ ಅವರು ಅಂಥ ಕಠಿಣವಾದ ಶಿಕ್ಷೆಯನ್ನು ಅನುಭವಿಸಾಕತ್ತಾರ, ಅದನ್ನು ನೀವು ಕಣ್ಣಿನಿಂದ ನೋಡೋಕ್ಕಾಗೋದಿಲ್ಲ ಅಂತೇಳಿ ಹೇಳ್ತಾನೆ. ಆವಾಗ ಆ ಸಾನಂದ ಋಷಿ ಹೇಳ್ತಾನೆ, ಇಲ್ಲಪ್ಪ, ನಾನು ನೋಡಕ್ಕಂತ ಬಂದೀನಿ, ಅವ್ರು ಯಾವ್ಯಾವ ರೀತಿ ನರಕದೊಳಗೆ ಯಾತನೆಯನ್ನು ಅನುಭವಿಸ್ತಾರೋ ನಾನು ನೋಡೋವನ್ನ ನೀ ತೋರ್ಸಬೇಕು ಅಂತೇಳಿ ಅವ್ರು ಏನು ಮಾಡ್ತಾರೋ ಯಮಧರ್ಮನಿಗೆ ಕಟ್ಟಪ್ಪಣೆ ಮಾಡ್ತಾರೆ. ಆವಾಗ ಯಮಧರ್ಮ ಉಪಾಯ ಕಾಣದ ಏನು ಮಾಡ್ತಾನೋ, ಆ ಸಾನಂದ ಮಹರ್ಷಿಗಳಿಗೆ ಆ ನರಕದೊಳಗೆ ಯಾತನೆಯನ್ನು ಪಡ್ತಕ್ಕಂಥವ್ರನ್ನ ತೋರಿಸ್ಕೊಂತ ತೋರಿಸ್ಕೊಂತ ಬರ್ತಾನೆ. ಆ ನರಕದೊಳಗೆ ಯಾತನೆಯನ್ನು ಪಡ್ತಕ್ಕಂಥ ಆ ನರಕವಾಸಿಗಳನ್ನು ನೋಡಿ ಈ ಸಾನಂದ ಋಷಿಗಳು ಏನು ಮಾಡ್ತಾರಂದ್ರೆ, ಅವರೆಲ್ಲರಿಗೂ ಕೇಳುವಂಗೆ ಈ ಪ ಶಿವಪಂಚಾಕ್ಷರಿ ಮಂತ್ರವನ್ನು ನುಡಿತಾರೆ. ನಮಃ ಶಿವಾಯ ಅಂತೇಳಿ ಎಲ್ಲರಿಗೂ ಕೇಳುವಂಗೆ ನುಡಿದಾಗ ಅಲ್ಲಿ ನರಕ ಯಾತನೆಯನ್ನು ಅನುಭವಿಸ್ತಕ್ಕಂಥ ಎಲ್ಲರೂ ಅದನ್ನು ಕೇಳಿ ತಾವು ತಾವು ಏನು ಮಾಡ್ತಾರೋ ಆ ಶಿವಪಂಚಾಕ್ಷರಿ ಮಂತ್ರವನ್ನು ಜೋರಾಗಿ ಗರ್ಜನೆಯನ್ನು ಮಾಡ್ತಾರೆ. ಆವಾಗ ಅವರು ಒಂದು ಸಲನ ಆ ಪಂಚಾಕ್ಷರಿ ಮಂತ್ರವನ್ನು ನುಡಿದ್ರಿಂದ ಆ ನರಕದಿಂದ ಮುಕ್ತಿಯನ್ನು ಹೊಂದಿ ಆ ಪರಮಾತ್ಮನ ಸಾನ್ನಿಧ್ಯವನ್ನು ಸೇರ್ತಾರೋ ಅಂತ ಹೇಳ್ತಾರೆ. ಲೌಕಿಕದೊಳಗೆ ಒಬ್ಬ ರೈತ ಅವಂಗ ಮರಣಕಾಲ ಒದಗಿ ಬಂದಿರ್ತೈತಿ. ಆವಾಗ ಅವ ತನ್ನ ಮಕ್ಕಳನ್ನ ಕರೆದು ಹೇಳ್ತಾನ, ಇಲ್ಲಪ್ಪ, ನಾಳೆ ಹೋಗಿ ಹೊಲ ಹರಗಬೇಕು ಅಂತ ಮಕ್ಕಳಿಗೆ ಹೇಳ್ತಾನೆ. ಆವಾಗ ಆ ಒಕ್ಕಲಿಗ ಅಂದ್ರೆ ಆ ರೈತಗ ಆ ಪರಮಾತ್ಮ ಮುಕ್ತಿ ಕೊಡ್ತಾನಂತ. ಹೆಂಗೆ ಕೊಡ್ತಾನು? ಹರಗು ಅಂದಂಥ ಈ ಒಂದು ವಾಕ್ಯದೊಳಗೆ ಹರ ಅಂತಕ್ಕಂಥ ಶಬ್ದ ಬಂತು. ಹರ ಅಂದ್ರೆ ಪರಮಾತ್ಮ, ಹರ ಅಂದ್ರೆ ಮಹಾದೇವ, ಹರ ಅಂದ್ರೆ ಅದು ಸರ್ವವ್ಯಾಪಿಯಾಗಿರ್ತಕ್ಕಂಥ ನಿರ್ಗುಣ ನಿರಾಕಾರವಾದಂಥ ನಿಸ್ ನಿಷ್ಕಲ್ಮಶವಾಗಿರ್ತಕ್ಕಂಥ ಒಂದು ಪರಮ ವಸ್ತು. ಆ ವಸ್ತುವಿಗೆ ಏನಾಗ್ತೈತಿ, ನಾವು ಪರಮಾತ್ಮ ಮಹಾದೇವ ಅಂತ ಹೇಳ್ತೀವಿ. ಹಂಗೆ ಅವ ಆ ಹರಗುಣ ಅನ್ನುವಂಥ ಶಬ್ದದೊಳಗೆ ಹರ ಅಂತಕ್ಕಂಥ ಒಂದು ಶಬ್ದ ಅವ ಉಚ್ಚಾರ ಮಾಡಿದ್ದಕ್ಕೆ ಆ ಪರಮಾತ್ಮನ ನಾಮಸ್ಮರಣೆ ಮಾಡ್ಯಾನ ನೀವು ಅಂತ ತಿಳ್ಕೊಂಡ ಏನು ಮಾಡ್ತಾನೋ ಆ ಪರಶಿವ ಅವನಿಗೆ ಗಣಪದವಿ ಕೊಡ್ತಾನು ಅಂಥೇಳಿ ಶ್ರುತಿಯೊಳಗೆ ಬರ್ತತಿ. ಅಂಥದ್ರೊಳಗೆ ನೀವು ಅದನ್ನು ನಮಃಶಿವಾಯ ಅಂತಕ್ಕಂಥ ಮಂತ್ರನ ಬಹಿರಂಗಕ್ಕೆ ನುಡಿಬಾರ್ದು ಅಂತೇಳಿ ಹೇಳ್ತಿರಲ್ಲ, ನಿಮಗೆ ಎಷ್ಟು ಬುದ್ಧಿ ಐತಿ, ಎಷ್ಟು ತಿಳುವಳಿಕೆ ಐತಿ ಅಂತೇಳಿ ತಿಳ್ಕೊಂಡ ಸಿದ್ಧಾರೂಢರು ಅವ್ರಿಗೆ ತಿಳುವಳಿಕೆ ಹೇಳ್ತಾರೆ. ಮುಂದೆ ಹೋದ್ರೆ ಏನು ಹೇಳ್ತಾರಂತಂದ್ರೆ, ಲಿಂಗ ಮಧ್ಯ ಜಗತ್ ಸರ್ವಂ ಸರ್ವಂ ಲಿಂಗಮಯಂ ಜಗತ್ ಲಿಂಗ ಬಾಹ್ಯತರ್ಮ ನಾಸ್ತಿ ತಸ್ಮಾ ಲಿಂಗಮಹಂ ಸದಾ ಅಂತೇಳಿ ಆಗಮ ಸಾರ್ತೈತಿ. ಅಂದ್ರೆ ಜಂಗಮ ಅಂತಕ್ಕಂಥ ನಾಮ ಶ್ರೇಷ್ಠವಾಗೈತಿ. ಅದಕ್ಕೆ ಇಲ್ಲಿ ನೀವು ಏನು ಮಾಡಿರಿ ಅಂತಂದ್ರೆ, ಈ ಭೂಲೋಕದೊಳಗೆ ಗಾಯತ್ರಿ ಮಂತ್ರ, ವೇದ, ಉಪನಿಷತ್ತು ನಮ್ಮ ಅಂತೇಳಿ ಬ್ರಾಹ್ಮಣರು ಅಂತಾರು. ಲಿಂಗ ಮಂತ್ರ ಆಗಮ ಶಾಸ್ತ್ರ ನಮ್ಮ ಅಂತ ಲಿಂಗಾಯತರು ಅಂತೀರಿ. ಉಳ್ದವ್ರಿಗೆ ಅವೇನು ಹಿಂಗೆ ಹೋದವನ ಅಂತೇಳಿ ಸಿದ್ಧಾರೂಢರು ಪ್ರಶ್ನೆ ಮಾಡ್ತಾರೆ. ಉಳ್ದವ್ರಿಗೆ ನಾವು ಹಿಂಗೆ ಹೋಗ್ಯಾವಣ ಅಂತೇಳಿ ಹೇಳ್ತಾರೆ. ನೀವು ಜಂಗಮರಂದ್ರೆ ಹೆಂಗೆ ಇರ್ಬೇಕಪ್ಪ ಅಂತಂದ್ರೆ, ಸರ್ವ ಮಾವು ಮಾನವರೊಳಗೆ ಮನುಷ್ಯ ಜೀವಿ ಜೀವ ಜೀವಿತದೊಳಗೆ ಅಷ್ಟೇ ಅಲ್ಲದ ಎಲ್ಲ ಜೀವರಾಶಿಯೊಳಗೆ ಸಮಭಾವದಿಂದ ಇರಬೇಕು, ದುರಾಸೆಯನ್ನು ತೊರೆದಿರಬೇಕು, ಲಿಂಗಾಂಗ ಸಾಮರಸ್ಯವನ್ನು ತಿಳ್ಕೊಂಡು ಜಗದ್ಭರಿತ ಅನ್ಸ ಅನ್ನಿಸ್ತಕ್ಕಂಥ ಆ ಲಿಂಗಾತ್ಮನೇ ನಿಜವಾದ ಜಂಗಮದಾನು ಅಂತೇಳಿ ತಿಳ್ಕೊಂಡ ಆ ಪರಮಾತ್ಮನ ಉಪಾಸನೆಯನ್ನು ಮಾಡಬೇಕು ಅಂತೇಳಿ ತಿಳ್ಕೊಂಡ ಸಿದ್ಧರು ಹೇಳಿದಾಗ ಆ ಜಂಗಮರೆಲ್ಲ ಆ ಸಿದ್ಧಾರೂಢರಲ್ಲಿರ್ತಕ್ಕಂಥ ಒಂದು ಸಮತಾಭಾವವನ್ನು ಕಂಡ ಅವರು ಹೇಳಿದಂಗೆ ಒಪ್ಪಿಕೊಂಡ ಶಿವಮಂತ್ರವನ್ನು ಬಹಿರಂಗವಾಗಿ ಉಚ್ಚಾರ ಮಾಡ್ತಾರೆ. ಅವಾಗ ಉಚ್ಚಾರ ಮಾಡಿದ ಕೂಡಲೇ ಏನಾಕತಿ, ಆ ಹುಲಿ ಮುಖದೊಳಗಿದ್ದಂಥ ಲಿಂಗಗಳು ತಾವಾಗೇ ಬಂದು ಅವರ ಬಳಿ ಸೇರ್ತಾವು. ಆವಾಗ ಏನಾಕತಿ ಅಂತಂದ್ರೆ, ಆ ಲಿಂಗಗಳನ್ನು ತೆಗೆದುಕೊಂಡಂಥ ಜಂಗಮರು ಆ ಸಿದ್ಧಾರೂಢ ಪಾದಕ್ಕೆ ಬಿದ್ದ ಅವ್ರನ್ನ ಎಲ್ಲಿಗೆ ಆ ಶ್ರೀಶೈಲ ಮಲ್ಲಿಕಾರ್ಜುನನ ಗುಡಿಗೆ ಕರ್ಕೊಂಡು ಬಂದ ಅವರ ಪಾದ ಪೂಜೆಯನ್ನು ಮಾಡಿಕೊಂಡು ಏನು ಮಾಡ್ತಾರೋ ಅವತ್ತಿನ ದಿವಸ ಎಲ್ಲರೂ ಲಿಂಗಾರ್ಚನೆಯನ್ನು ಮಾಡಿಕೊಂಡ ಪ್ರಸಾದವನ್ನು ಸ್ವೀಕರಿಸ್ತಾರೆ. ಮರುದಿವಸ ಬೆಳಗ್ಗೆ ಎದ್ದ ಆ ಸಿದ್ಧಾರೂಢರಿಂದ ಆಶೀರ್ವಾದವನ್ನು ಪಡ್ಕೊಂಡ ಅವರು ಜೈ ಜೈಕಾರ ಮಾಡುತ್ತಾ ಏನು ಮಾಡ್ತಾರೋ ಮರಳಿ ತಮ್ಮ ಊರಿಗೆ ಹೊರಟು ಹೋಗ್ತಾರೆ. ಇಲ್ಲಿಂದ ಮುಂದೆ ಸಿದ್ಧಾರೂಢರು ಏನು ಮಾಡ್ತಾರೋ ಅಂತಂದ್ರೆ, ತಿರುಪತಿಯ ದರ್ಶನವ ಪಡೆಯುತ್ತ ಪರಿಪರಿಯ ಕಷ್ಟಗಳ ಸಹಿಸುತ್ತ ಪರಮ ಪುಣ್ಯಕ್ಷೇತ್ರವು ಕಾಳಹಸ್ತಿಯು ಕಂಚಿಕಾಮಾಕ್ಷಿ ಮೆರೆವ ಕ್ಷೇತ್ರಗಳನ್ನು ನೋಡುತ್ತಾ ಪುರವು ಶ್ರೀರಂಗದೊಳು ಶಕ್ತಿಯ ದುರಿತ ವಾಮದ ಪಂಥ ಖಂಡಿಸಿ ಮೊದಲಿಗೈಂ ನಡೆದ. ಅಂದ್ರೆ ನಾಳಿನ ಒಂದು ಅಧ್ಯಾಯದೊಳಗೆ ಏನಾಕತಿ, ತಿರುಪತಿಗೆ ಸದ್ಗುರುಗಳು ಪ್ರಯಾಣ ಬೆಳೆಸ್ತಾರೆ. ನಾಳೆ ತಿರುಪತಿಯಿಂದ ಮುಂದೆ ಅವರು ಮಾಡಿದಂಥ ಒಂದು ಲೀಲಾದಿಗಳನ್ನು, ಒಂದು ಶಾಸ್ತ್ರದ ವಿಷಯವನ್ನು ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಒಂದು ಶ್ರವಣವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಓಂ ಸತ್ ಸತ್ ಸದ್ಗುರುನಾಥ್ ಸಿದ್ಧಾರೂಢಾಯ ನಮೋ ನಮಃ. ಓಂ ನಮಃ ಶಿವಾಯ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತೇಶ್ವರ ಹರ ಹರ ಮಹಾದೇವ.